Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅವರೆ ಬೇಳೆ ವಡೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಳಿಗಾಲದಲ್ಲಿ ಬೇರೆ, ಅದು ಬೇರೆ ಅವರೆಕಾಳು ಸೀಸನ್ ಬೇರೆ ಅಲ್ವಾ, ಹಾಗಾಗಿ ಅವರೆಬೇಳೆ ಸೀಸನ್ ಎಲ್ಲ ಮುಗಿಯೋಕೆ ಬಂತು. ಹಾಗಾಗಿ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಬಿಟ್ಟು ಅವರೆಬೇಳೆ ವಡೆ ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಕ್ವಿಕ್ಕಾಗಿ ತೋರಿಸ್ತೀನಿ. ಈಗ ಕಡಲೆಬೇಳೆನ ಒಂದು ಗಂಟೆ ನೆನಾಕ್ಬಿಟ್ಟು ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟು ನೆಂದರೆ ಸಾಕಾಗುತ್ತೆ, ಒಂದು ಗಂಟೆ ಅರ್ಧ ಗಂಟೆ ಆದರೆ ಬೇಗ ನೆಂದೋಗ್ಬಿಡುತ್ತೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಅದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಅದನ್ನು ತದ್ಬದಕ್ಲಿಗೆ ರುಬ್ಕೊಂಬನ್ನಿ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ರುಬ್ಬಿದರೆ ಸಾಕಾಗುತ್ತೆ. ಇದಕ್ಕೆ ನಾವು ಅವರೆ ಬೇಳೆನ ನೆನಾಕ್ಬಿಟ್ಟು ಹಿಚ್ಕಿದ್ದೀವಿ. ಹಿಚ್ಕಿರೋ ಅವರೆ ಬೇಳೆನ ನಿಮಗೆ ಅವರೆಕಾಳು ಸೀಸನ್ ಅಲ್ವಾ, ನಿಮಗೆ ಎಷ್ಟು ಹಾಕಿದ್ರು ನಡೆಯುತ್ತೆ. ಅದು ಅವರೆಕಾಳು ವಡೆ ಮಾಡ್ತಾ ಇರೋದಲ್ವ, ನೀವು ಎಷ್ಟಾದರೂ ನೀವು ಹಾಕೋಬೋದು. ಹಾಗೆ ಫ್ರೆಂಡ್ಸ್, ಅವರೆಕಾಳು ಸೀಸನಲ್ಲಿ ನಿಜವಾಗ್ಲೂ ಏನು ಬೇಕಾದರೂ ಎಷ್ಟೊಂದು ಥರ ಸ್ನ್ಯಾಕ್ಸ್ಗಳು ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಅವರೆಕಾಳನ್ನ ನೆನಾಕಿ ಹಿಚ್ಕಿಬಿಟ್ಟು ಅದನ್ನು ಕರ್ದ್ಬಿಟ್ಟು ತೆಗೆದು ಅದಕ್ಕೆ ಅವಲಕ್ಕಿ, ಶೇಂಗಾ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂತೀವಿ, ಅದು ಸಖತ್ತಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ನೆಕ್ಸ್ಟ್ ಇದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಕಟ್ಟಾದರೆ ಸಾಕಾಗುತ್ತೆ. ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು ಸೋಸ್ಬಿಟ್ಟು ಅದರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೆಂಪು ಮೆಣಸಿನ್ಕಾಯಿ, ಹಾಗೆ ಹಸಿದು ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಎರಡನ್ನು ಎರಡು ಸ್ವಲ್ಪ ಕಲರಾಗಿ ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಎರಡನ್ನು ಸ್ವಲ್ಪ ಮು ಇದರಲ್ಲೂ ಎರಡು ಅದರೆರಡು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಲ್ಲಿಗೆ ನಾಲ್ಕು ತೊಗೊಂಡಿದ್ದೀನಿ ಹಸಿ ಮೆಣಸಿನ್ಕಾಯಿನ. ಈರುಳ್ಳಿನ ದಪ್ಪದವು ಎರಡು ತೊಗೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಅದಕ್ಕೆ ಇವಾಗ ಸಬ್ಬಕ್ಕಿ ಸೊಪ್ಪು, ಹಾಗೆ ಈರುಳ್ಳಿ, ಹಾಗೆ ಹಸಿ ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತು ಇದಕ್ಕೆ ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಮತ್ತು ಅದು ಕಡಲೆಬೇಳೆಗೆ ಸ್ವಲ್ಪ ಹಾಕಿರ್ತೀರಲ್ವ ಮಿಕ್ಸಿಗೆ ರುಬ್ಬಬೇಕಾದ್ರೆ, ಅದಕ್ಕೆ ಬೇಕು ಅಂದರೆ ಸ್ವಲ್ಪ ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಾದರೆ ಹಾಕೊಂಬಿಟ್ಟು ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ರೀತಿಯಾಗಿ ನೀಟಾಗೆಲ್ಲ ಕಲಿಸ್ಕೋಬೇಕು. ಆ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ ಚಳಿಗಾಲದಲ್ಲೂ. ಅದು ಕ್ರಿಸ್ಪಿಯಾಗಿ ಸಖತ್ತಾಗಿ ಬಂದಿತ್ತು, ಸೂಪರಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಂಡು ತಿನ್ನಿ. ಹಾಗೆ ಫ್ರೆಂಡ್ಸ್, ಈ ರೀತಿ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಮಿಕ್ಸ್ ಮಾಡಿದ್ಮೇಲೆ ಅದೊಂದು ಸ್ವಲ್ಪ ತಗೊಂಬಿಟ್ಟು ಅದು ನೀರು ಸ್ವಲ್ಪ ಹಾಕೋಬೇಕು. ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಂಡು ಕಲಿಸ್ಕೋಬೇಕಷ್ಟೇ, ನೀರೇ ಹಾಕೋಕೆ ಹೋಗ್ಬಿಡಿ ಜಾಸ್ತಿನ. ಹಾಗೆ ಫ್ರೆಂಡ್ಸ್ ನೋಡಿ, ಈ ಅದಕ್ಕೆ ಬಂದರೆ ಸಾಕು, ಈ ರೀತಿ ಮಾಡೋಕ್ಕೆ ಬರಬೇಕು. ಅದನ್ನು ತಗೊಂಡು ನೋಡಿ ಒಂದು ಸಲ ಕೈಯ ಒದ್ದೆ ಮಾಡ್ಕೊಬಿಟ್ಟು ಈ ರೀತಿಯಾಗಿ ತಗೊಂಡ್ರೆ ಈ ರೀತಿಯಾಗಿ ಮಾಡೋದಕ್ಕೆ ಬರಬೇಕು. ಆ ರೀತಿಯಾಗಿ ಕಲಿಸ್ಬೇಕು. ಅದಕ್ಕೆ ನೀರಲ್ಲಿ ನೀರನ್ನ ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಚುಮ್ಮಿಸ್ಕೊಂಡು ಚುಮ್ಮಿಸ್ಕೊಂಡು ನೀರು ಹಾಕ್ಕೊಳ್ಳಿ ಅಷ್ಟೇ. ಹಾಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಸ್ವಲ್ಪ ಬೇಕಾದರೆ ನೀವು ನೋಡಿಬಿಟ್ಟು ಉಪ್ಪು ಹಾಕೋಬೋದು. ಹಾಗೆ ಫ್ರೆಂಡ್ಸ್, ಇವಾಗ ಬನ್ನಿ, ಇವಾಗ ಎಣ್ಣೆಲಿ ಕರ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಶೇಪಿಗೆ ಮಾಡಿಬಿಟ್ಟು ವಡೆ ಶೇಪಿಗೆ ಮಾಡಿಬಿಟ್ಟು ಹಾಕ್ತಾಯಿದ್ದೀವಿ. ನೀವು ಯಾವ ರೀತಿ ಶೇಪ್ ಆದರೂ ಮಾಡ್ಕೋಬೋದು. ತಿನ್ನೋದಕ್ಕೆ ಸ್ನ್ಯಾಕ್ಸ್ ಅಲ್ವಾ, ಯಾವ ರೀತಿಯಾಗಾದ್ರೂ ಮಾಡ್ಕೊಂಡ್ರು ಮಕ್ಳಿಗೆ ಕೊಡೋಕ್ಕೆ ಆಗಲಿ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಅವರೆಕಾಳು ಸೀಸನ್ ಬಂದಾಗ ನೀವು ಆಲ್ಮೋಸ್ಟು ನನ್ನ ಹಿಂದಿನ ವೀಡಿಯೋಗಳೆಲ್ಲ ನೋಡ್ಬೋದು. ಅವರೆಕಾಳು ಪಲಾವೇ ಆಗಿರ್ಬೋದು, ಅವರೆಕಾಳು ಟೊಮೊಟೊ ಬಾತು, ಪ್ರತಿಯೊಂದು ಅವರೆಕಾಳು ಹಾಕ್ಬಿಟ್ಟು ಅವರೆಕಾಳು ಹಾಕ್ಬಿಟ್ಟು ಎಷ್ಟೊಂದು ಥರ ವೆರೈಟಿನ ಮಾಡ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಹಾಗೆ ಓಕೆ ಫ್ರೆಂಡ್ಸ್, ಇವಾಗ ಬನ್ನಿ, ಇವಾಗ ನೆಕ್ಸ್ಟು ಇಬ್ಬೆ ಕರಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ಎರಡು ಇಬ್ಬೆ ಕರ್ದಿದ್ದೀನಿ ಫ್ರೆಂಡ್ಸ್. ತಿನ್ಬೇಕಾರಂತೂ ಆ ಈರುಳ್ಳಿ ಕ್ರಿಸ್ಪಿ, ಆ ಅವರೆಕಾಳು ಕಟುಮ್ ಕಟುಮ್ ಅನ್ನೋದೇ ಆಗಲಿ, ಸಬ್ಬಕ್ಕಿ ಸೊಪ್ಪು ಸ್ಮೆಲ್ಲು ತಿಂತಾ ಇರೋದೇ ಆಗಲಿ, ಸಖತ್ತಾಗಿ ಸೂಪರಾಗಿತ್ತು ಮಾತ್ರ ಫ್ರೆಂಡ್ಸ್. ನಿಜವಾಗ್ಲೂ ನನಗಂತೂ ಮತ್ತೆ ಮತ್ತೆ ಒನ್ ಮೋರ್ ಒನ್ ಮೋರ್ ಅಂತ ಅನ್ನಿಸ್ತಾ ಇತ್ತು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾರೆ. ಬಾಯ್.